ಬಂಧುಗಳೇ, ಇವತ್ತು ನಾನು ನಿಮಗೆ ರಾಮನವಮಿಯ ವಿಶೇಷ ರಾಮನಿಗೆ ನೈವೇದ್ಯವನ್ನು ಸಲ್ಲಿಸುವಂಥ ಈ ಕೋಸಂಬರಿಯನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡಕತ್ತೀನಿ ನಿಮಗೆ. ಭಾಳ ಸರಳವಾದ ವಿಧಾನದಲ್ಲಿ, ಸರಳವಾದ ವಿಧಾನ ಅಂದರೂ ಕೂಡ ತುಂಬ ಡಿಫ್ರೆಂಟ್ ಆಗಿದೆ, ಟೇಸ್ಟ್ ಕೂಡ ತುಂಬ ಡಿಫ್ರೆಂಟ್ ಆಗಿರುತ್ತೆ, ಮಾಡೋದು ಭಾಳ ಈಜಿ ಐತ್ರಿ. ಬರ್ರಿ ಹಂಗಾದ್ರೆ ಈ ಕೋಸಂಬರಿಯನ್ನು ಡಿಫ್ರೆಂಟ್ ಆಗಿರುವ ವಿಧಾನದಲ್ಲಿ ಯಾವ ರೀತಿ ಮಾಡೋದು ಮತ್ತು ಭಾಳ ಟೈಮ್ವರೆಗೆ ನಾವು ಹಾಳಾಗ್ದಂಗೆ ಯಾವ ರೀತಿಯೊಳಗೆ ಇದನ್ನು ನಾವು ರೆಡಿ ಮಾಡಬೇಕು ಅನ್ನೋದು ಕೂಡ ನಾನು ಟಿಪ್ಸ್ ಟ್ರಿಕ್ಸಿನೊಂದಿಗೆ ಶೇರ್ ಮಾಡಾಕತ್ತೀನಿ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಬರ್ರಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ಕೋಸಂಬರಿಯನ್ನು ರೆಡಿ ಮಾಡೋಕೆ ನಮಗೆ ಮೇನ್ ಬೇಕಾಗಿದ್ದು ಹೆಸರು ಬೇಳೆ ರೀ, ಸೌತೆಕಾಯಿ, ಕ್ಯಾರೆಟ ಮೇನ್ ಬೇಕ್ರಿ. ಇನ್ನು ಮಿಕ್ಕಿದ್ದೆಲ್ಲ ಐಟಮನ್ನು ನಾನು ರೆಸಿಪಿ ಶುರು ಮಾಡ್ತಾ ಮಾಡ್ತಾ ತೋರಿಸ್ತೀನಿ ರೀ ನಿಮಗೆ. ಬರ್ರಿ. ಈ ದೊಡ್ಡ ಕ್ಯಾರೆಟ್ ಆದ್ರೆ ನೀವು ಅರ್ಧ ತೊಗೊಳ್ರಿ, ಸಣ್ಣ ಕ್ಯಾರೆಟ್ ಆದ್ರೆ ಒಂದು ತೊಗೊಳ್ರಿ. ಈಗ ನೋಡ್ರಿ, ಒಂದು ಸಣ್ಣ ಕಪ್ಪಿನಿಂದ ಅರ್ಧ ಕಪ್ಪಿನಷ್ಟು ನಾ ಎಲ್ಲ ಹೆಸರು ಬೇಳೆ ತೊಗೊಂಡ್ರಿ. ತೂಕದಲ್ಲಿ ಹೇಳೋದಾದ್ರೆ 50 ಗ್ರಾಮ್ ಐತ್ರಿ ಇದು. ಇದನ್ನು ನೀರು ಹಾಕಿ ನೀಟಾಗಿ ತೊಳಿಬೇಕ್ರಿ. ಇದನ್ನು ಒಂದು ಸಲ ಎರಡು ಸಲ ಅಲ್ರಿ, ನೀರು ಶುಭ್ರವಾಗುವರೆಗೆ ತೊಳಿಬೇಕ್ರಿ. ಈ ಬೆಳ್ಳನ ಅಂಶ ಏನೈತಲ್ರಿ ಇದು, ಅದೆಲ್ಲ ಹೋಗಿ ನೀಟಾಗಿ ಕ್ಲೀನಾಗಿ ಕಾಣ್ಬೇಕು ನಮ್ಮ ನೀರು, ಅಲ್ಲಿವರೆಗೆ ತೊಳಿಬೇಕ್ರಿ ನಾವು. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನನ್ನ ಚಾನಲ್, ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಈಗ ನೋಡ್ರಿ, ನಾನೀಗ ಆಲ್ರೆಡಿ ಒಂದು 2-3 ಸಲ ತೊಳೆದೀನಿ ರೀ, ಮತ್ತು ನೀರು ಹಾಕಿದೆ. ಆದರೂ ಕೂಡ ಇನ್ನೊಂದು ಸ್ವಲ್ಪ ನನಗದೇನು ವೈಟ್ ವೈಟ್ ಅಂತ ಕಾಣಕತ್ತೈತ್ರಿ, ಮತ್ತೊಂದು ಸಲ ನೀರು ತೆಗೆದೀನಿ ರೀ. ಇದು ಇಷ್ಟು ಸಲ ತೊಳಿಬೇಕು ಅಷ್ಟು ಸಲ ತೊಳಿಬೇಕಂತಲ್ರಿ, ನಮ್ಮ ನೀರು ಶುಭ್ರವಾಗುವರೆಗೆ ನಾವು ಇದನ್ನು ತೊಳಿಬೇಕ್ರಿ. ಈಗ ನೋಡ್ರಿ, ನಮ್ಮ ನೀರು ಎಷ್ಟು ನೀಟಾಗಿ ಕಾಣಕತ್ತೈತಿ, ಇಲ್ಲಿವರೆಗೆ ನಾವು ತೊಳ್ಕೊಬೇಕ್ರಿ. ನೋಡ್ರಿ, ಶುಭ್ರವಾಗಿರುವಂಥ ಪರಿಶುದ್ಧವಾದಂಥ ನೀರು ನಮಗೆ ಕಾಣಕತ್ತೈತ್ರಿ. ಹಿಂಗಾಗುವರೆಗೆ ತೊಳಿಬೇಕ್ರಿ. ಈಗ ಅದಕ್ಕೆ ಮುಣುಗುವಷ್ಟು ನೀರು ಹಾಕಿದನ್ನ ನಾವೇನು ಮಾಡ್ಬೇಕ್ರಿ, ಮುಚ್ಚಿ ಇಟ್ಬಿಡ್ಬೇಕ್ರಿ ಪಕ್ಕಕ್ಕೆ. ಇನ್ನು ಮುಂದೆ ಏನು ಮಾಡೋದಂತ ನೋಡೋಣ ಬರ್ರಿ. ಈಗ ಇದಕ್ಕೆ ನೋಡ್ರಿ, ಸೌತೆಕಾಯಿ ಎಳೆದಿತ್ತು ಅಂದ್ರೆ ನಾವು ಬೆನ್ನು ತೆಗಿಯೋ ಅವಶ್ಯಕತೆ ಇಲ್ರಿ, ಅಂದ್ರೆ ಮ್ಯಾಲಿನ ಸಿಪ್ಪಿ ತೆಗಿಯೋ ಅವಶ್ಯಕತೆ ಇಲ್ರಿ. ನಾವು ಉಗುರಿನಿಂದ ಹಿಂಗೆ ಪ್ರೆಸ್ ಮಾಡಿದ್ರೆ ನೋಡ್ರಿ ಕಟ್ಟಕ್ಕಾಗತ್ತೈತ್ರಿ. ಇದು ಎಳೆದೈತ್ರಿ ಭಾಳ, ಅದಕ್ಕೆ ನಾನು ಸಿಪ್ಪಿ ತೆಗಿಯಂಗಿಲ್ರಿ. ಈಗ ಕ್ಯಾರೆಟ್ ಸಿಪ್ಪಿ ತೆಗಿಬೇಕ್ರಿ. ದೊಡ್ಡದಿದ್ರೆ ಅರ್ಧ ತೊಗೊಳ್ರಿ, ಸಣ್ಣದಿದ್ರೆ ಒಂದು ತೊಗೊಳ್ರಿ. ಇದು ನೋಡ್ರಿ ಈಗ ಮೀಡಿಯಮ್ ಗಾತ್ರದ ಐತ್ರಿ, ಇದನ್ನು ಒಂದು ಫುಲ್ ತೊಗೋತೀನಿ ರೀ. ಇದನ್ನ ಮ್ಯಾಲಿಂದ ನಾವು ಸಿಪ್ಪಿಯನ್ನು ತೆಗಿಬೇಕ್ರಿ. ಈ ಪಿಲ್ಲರ್ನ ಸಹಾಯದಿಂದ ಮ್ಯಾಲಿನ ಸಿಪ್ಪಿಯನ್ನು ನೀಟಾಗಿ ತಕ್ಕೊಂಬಿಟ್ರೆ ಆಯ್ತ್ರಿ. ನಮಗೆ ಒಳಗಿನ ಕ್ಯಾರೆಟ್ ಏನೈತಲ್ರಿ, ನೀಟಾಗಿರುವಂಥ ಕ್ಯಾರೆಟ್ ನಮಗೆ ಸಿಗ್ತೈತ್ರಿ. ಈ ಮ್ಯಾಲಿಂದ ಹಿಂಗೆ ತೆಗಿಯೋದ್ರಿಂದ ಅದ್ರ ಮೇಲಿನ ಕೂದಲ ಮತ್ತು ಡಸ್ಟ್, ಮಣ್ಣು, ಒಂದೊಂದು ಸಲ ಅದ್ರ ಸಣ್ಣ ಹಳ್ಳಿರ್ತಾವು, ಅದೆಲ್ಲ ಕ್ಲೀನ್ ಆಗತ್ತೆ ರೀ ನೀಟಾಗಿ. ನೋಡ್ರಿ, ಎಲ್ಲನ ನಾನು ಕೆಳಗಿನ ತುಂಬು ಕೂಡ ನಮ್ಗೆ ಎಲ್ಲಿ ತನಕ ಕೆಂಪು ಇರ್ತತಿ ಅಲ್ಲಿ ತನಕ ನಾವು ತಕ್ಕೊಳ್ಳೋಣ್ರಿ. ಇದನ್ನು ಹಸಿರು ಭಾಗ ಯೂಸ್ ಮಾಡ್ಕೋಬೇಡ್ರೆ, ಬರೀ ಕೆಂಪು ಭಾಗ ಮಾತ್ರ ಯೂಸ್ ಮಾಡ್ಕೊರಿ. ಈಗ ನೀಟಾಗಿ ನಾನು ಇದನ್ನು ತಕ್ಕೊಂಡಿನಿ ರೀ. ಈ ಸಿಪ್ಪಿ ತೆಗೆದ ಮೇಲೆ ನಾವೇನು ಮಾಡ್ಬೇಕ್ರಿ, ಮ್ಯಾಲಿನ ಸಿಪ್ಪಿ ತೆಗೆದ ಮೇಲೆ ತೊಳ್ಕೊಬೇಕ್ರಿ. ತೊಳ್ಕೊಂಡು ಒರೆಸ್ಕೊರಿ. ಈಗ ಮುಂದಿಂದ ಹಿಂದಿಂದ ನಾವು ಒಂದಿಷ್ಟು ಕಟ್ ಮಾಡ್ಕೊಂಡ್ಬಿಡೋಣ್ರಿ. ಈ ತುಂಬ ನೋಡ್ರಿ ಹಿಂಗೆ ಕಟ್ ಮಾಡ್ಕೊಂಡ್ಬಿಡೋಣ್ರಿ. ಇದು ಹಸಿರು ಭಾಗ ಜಾಸ್ತಿ ಇಲ್ರಿ, ಭಾಳ ಜಾಸ್ತಿ ಕೆಂಪನ ಐತ್ರಿ. ಕೆಲವೊಂದು ಸಾರಿ ಕಾಲು ಭಾಗ ಹಸಿರೇನೆ ಬರ್ತೈತ್ರಿ. ಇದು ಚೆನ್ನಾಗೈತ್ರಿ ಕ್ಯಾರೆಟ್.
ಇದನ್ನು ಗಜ್ಜರಿ ಕೂಡ ಅಂತಾರ್ರಿ. ಈಗ ಇದನ್ನು ನೋಡ್ರಿ, ನಾವು ಇದನ್ನು ತುರಿಬೇಕ್ರಿ. ಇದನ್ನು ಹಿಂದಿಂದ ಮುಂದಿಂದು ತೆಗ್ದೀವ್ರಿ, ಈಗ ನಡ್ಕಿಂದ ಉಳ್ದತ್ತಲ್ರಿ, ಇದನ್ನು ತುರೀನ್ರಿ. ಅದಕ್ಕಿಂತ ಮುಂಚೆ ನಾವು ಒಗ್ಗರಣೆ ಮಾಡಿ ಇಟ್ಕೊಳ್ಳೋಣ್ರಿ. ಈ ಒಗ್ಗರಣೆ ಮಾಡಕ್ಕೆ ನೋಡ್ರಿ, ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಚಮಚ ಎಣ್ಣೆ ಹಾಕೋರಿ. ನಮ್ಮ ಕೋಸಂಬರಿ ಬಾಯಾಗ ಎಣ್ಣೆ ಎಣ್ಣೆ ಬರಬಾರ್ದ್ರಿ, ಸುಮ್ಮನೆ ಸ್ವಲ್ಪ ಹಾಕ್ಬೇಕ್ರಿ. ಸಾಸ್ವೆ, ಜೀರಿಗೆ, ಮೆಣಸಿನ್ಕಾಯಿ ಮತ್ತು ನಮ್ಮ ಕರಿಬೇವು ಫ್ರೈ ಆಗಕ್ಕೆ ಮಾತ್ರ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿವ್ರಿ. ಒಂದು ಅರ್ಧ ಚಮಚದ, ಅದು ಟಿಫನ್ ಸ್ಪೂನಿಂದ ಅರ್ಧ ಚಮಚ ರೀ. ಅದು ಬಿಸಿ ಆದ ತಕ್ಷಣ ಸಾಸಿವೆ ಹಾಕಿದ್ದೇನೆ ರೀ. ಸಾಸಿವೆ ಚಟಪಟ ಅಂದಮೇಲೆ ಜೀರಿಗೆ ಹಾಕಿದ್ದೇನೆ ರೀ. ಜೀರಿಗೆ ಸ್ವಲ್ಪ ಕೆಂಪಾದ್ಮೇಲೆ ಕರಿಬೇವು ಸ್ವಲ್ಪ ಕ್ರಿಸ್ಪಿ ಆದ ನಂತರ ಅದ್ರೊಳಗೆ ಒಣ ಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಂಡು ಚಲೋ ಹೊತ್ನಂಗೆ ಇದನ್ನು ನೋಡ್ರಿ ಫ್ರೈ ಮಾಡಿಕೊಡ್ರಿ. ಎಲ್ಲ ನಮ್ಮ ಸಾಸಿವೆ ಒಂದು ಬಿಡ್ದಂಗೆ ಚಟಪಟ ಅನ್ಬೇಕ್ರೆ, ಒಂದು ಏನಾದರೂ ಹಸಿ ಉಳಿತು ಅಂದ್ರೆ ಕಹಿ ಕಹಿ ಬರ್ತೈತ್ರಿ. ಹಾಗಾಗಿ ಎಲ್ಲ ಚಟಪಟ ಅನ್ನುವರೆಗೂ ನೀವು ಅದನ್ನು ಗ್ಯಾಸ್ ಫ್ಲೇಮನ್ನು ಲೋನಲ್ಲಿ ಮಾಡ್ಕೊಂಡು ನಂತರ ಆಫ್ ಮಾಡಿಕೊಂಡು ಪಕ್ಕಕ್ಕೆ ಇಡ್ರಿ. ಈಗ ನೋಡ್ರಿ, ಇದಕ್ಕೆ ನಾವು ಫ್ರೆಶ್ ಕೊಬ್ಬರಿಯನ್ನು ಹಾಕೋಬೇಕ್ರಿ. ಅದಕ್ಕಾಗಿ ನಾ ಇಲ್ಲಿ ಒಂದು ತೆಂಗಿನಕಾಯಿನ ಒಡೆಯಕತ್ತೀನಿ ರೀ. ನಾವು ಫ್ರೆಶ್ ಕಾಯಿಂದ ಮಾಡೋದ್ರಿಂದ ಏನಾಗತ್ತಂದ್ರೆ ನಮ್ಮ ಕೋಸಂಬರಿ ಭಾಳ ರುಚಿನೂ ಇರ್ತೈತ್ರಿ, ಮತ್ತು ಟೇಸ್ಟು ಹೆಚ್ಚಾಗತ್ತೆ ರೀ, ಮತ್ತು ನೋಡೋಕೆ ಕೂಡ ಸುಂದರವಾಗಿರ್ತೈತೆ ರೀ. ಅಂದ್ರೆ ಇವತ್ತು ನಾವು ಫ್ರೆಶ್ ಆವಾಗಲೇ ಯಾವಾಗ ಮಾಡ್ತೇವೆ ಕೊಬ್ಬರಿ ಒಡೆದು ಮಾಡೋದ್ರಿಂದ ನಮ್ಮ ಕೊಬ್ಬರಿ ಬೆಳ್ಳಗಿರ್ತೈತೆ ರೀ, ಮತ್ತು ಫ್ರೆಶ್ ಆಗಿರುವಂಥ ಕೊಬ್ಬರಿ ಟೇಸ್ಟ್ ಆಗೋದು. ಮೂರು ಬೆನಿಫಿಟ್ ಐತೆ ನೋಡ್ರಿ ನಾವು ಅವಾಗಿಂದ ಅವಾಗಲೇ ಕೊಬ್ಬರಿ ಒಡೆದು ಮಾಡೋದ್ರಿಂದ. ಈಗ ನಾವು ಕೊಬ್ಬರಿ ಒಡೆದ್ವಲ್ರಿ, ಅದು ನೋಡ್ರಿ ಮ್ಯಾಲಿನ ಚಿಪ್ಪೆಲ್ಲ ಕಡ್ಯಾಕಾಯ್ತು ನಮಗೆ. ಈಗ ನೋಡ್ರಿ ನಡ್ಕಿಂದ ಗಿಟ್ಗ ಮಾದರಿ ನಮ್ಗೆ ಓಪನ್ ಆಯ್ತು ರೀ. ಈಗ ಇದನ್ನು ಓಪನ್ ಮಾಡ್ಕೊಳಕತ್ತೀನಿ ರೀ ಎರಡು ಭಾಗ. ಇದ್ರೊಳಗೆ ನೀರು ಏನಾರು ಇತ್ತು ಅಂದ್ರೆ ನೀರು ಒಂದು ಕಪ್ಪಿಗೆ ಹಾಕೊಂಬಿಡ್ರಿ, ಅದನ್ನು ಕುಡಿಬೋದು ನೀವು, ಇಲ್ಲಂದ್ರೆ ಎದಕ್ಕನ ಯೂಸ್ ಮಾಡ್ಕೋಬೋದು ರೀ. ಈಗ ಇದು ಕಟ್ ಮಾಡ್ಕೊಂಡು ನೋಡ್ರಿ, ಈಗ ನಮ್ಮ ಕೊಬ್ಬರಿ ರೆಡಿ ಆತ್ರಿ. ನಾವು ಗಿಟ್ಗ ಅದಕ್ಕೆ ಚಿಪ್ಪಿಗೆ ಹತ್ತಿತ್ತು ಅಂದ್ರೆ ಈಗಿಲೇ ತುರಿತೀವ್ರಿ ಬೆನ್ನು ಬಿಟ್ಟು. ಈಗ ನಾವೇನು ಮಾಡ್ಬೇಕಪ್ಪ, ಈಗ ಬೆನ್ನು ತೆಗಿಬೇಕಲ್ರಿ ನಾವು, ನಮ್ಮ ಬೆಳ್ಳನ್ ಕೊಬ್ಬರಿ ಬೇಕ್ರಿ. ಅದಕ್ಕೆ ಪಿಲ್ಲರ್ನಿಂದ ನೋಡ್ರಿ ನಾ ಇದನ್ನು ಬೆನ್ನನ್ನು ತೆಗಿಯಾಕತ್ತೀನಿ ರೀ ಹಿಂಗೆ. ಈ ಕಪ್ಪನ ಭಾಗ ಏನೈತಲ್ರಿ ಎಲ್ಲ ತೆಗೆದು ಬಿಡ್ಬೇಕ್ರಿ. ಆವಾಗ ನಮ್ಮ ನೋಡಾಕು ಚಂದ ಇರ್ತೈತ್ರಿ ನಮ್ಮ ಕೋಸಂಬರಿ, ಮತ್ತು ರುಚಿನೂ ಹೆಚ್ಚಾಗತ್ತೆ ರೀ. ಬೆನ್ನು ಇರಬಾರ್ದ್ರಿ, ನಾವು ಕೋಸಂಬರಿ ಇವತ್ತಿಗೆ ಮಾಡ್ಬೇಕಾದ್ರೆ ಬೆನ್ನನ್ನು ಹಾಕಬಾರ್ದ್ರಿ ನಾವು. ಈ ಕಪ್ಪ ಭಾಗ ಎಲ್ಲನೂ ನೀಟಾಗಿ ಕಂಪ್ಲೀಟಾಗಿ ನೋಡ್ರಿ ನಾ ಇಲ್ಲೇ ಈ ಪಿಲ್ಲರ್ ಸಹಾಯದಿಂದ ತೆಗೆದು ಬಿಡ್ತೇನೆ ರೀ. ಈಗ ನಮ್ಮ ಕೊಬ್ಬರಿ ಚಿಪ್ಪಿಗೆ ಹತ್ಕೊಂಡಿಲ್ಲ ಹಿಂಗೆ ಬಂತು ಅಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ ರೀ. ಹಿಂಗೆ ಪಿಲ್ಲರ್ ಸಹಾಯದಿಂದ ನಾವು ತೆಗಿಬೇಕ್ರಿ. ಚಿಪ್ಪಿಗೆ ಹತ್ಕೊಂಡಿತ್ತಂದ್ರೆ ಏನು ಸಮಸ್ಯೆ ಏನಿಲ್ಲ ರೀ, ನಾವು ಇಳಿಗಿಂದ ಆರಾಮಾಗಿ ತುರ್ಕೋಬೋದು ರೀ. ಈಗ ಹಿಂಗೆ ಬಂದತಪ್ಪ, ಇದನ್ನ ಹೆಂಗೆ ತುರಿಬೇಕಪ್ಪ ಸಣ್ಣಗೆ ನಾವು ಅಂತಂದ್ರೆ ತುರುಮಣ್ಣಿಂದ ತುರ್ಕೋಬೋದು, ಇಲ್ಲ ಸಣ್ಣ ಕಟ್ ಮಾಡಿ ನೀವು ಮಿಕ್ಸಿ ಜಾರಿಗೆ ಕೂಡ ಹಾಕೋಬೋದು. ನನ್ನ ತುರುಮಣಿ ಭಾಳ ನೈಸ್ಗಿರೋದ್ರಿಂದ ನಾನು ಮಿಕ್ಸಿ ಜಾರಿಗೇನು ಹಾಕಾಕತ್ತಿಲ್ಲ ರೀ, ತುರುಮಣ್ಣಿಂದ ತುರ್ಕೋತೀನಿ ರೀ ನಾನು. ಈಗ ಮ್ಯಾಲಿನ ಬೆನ್ನು ಬಂದಿರೋದನ್ನು ಬಿಸಾಕ್ಬ್ಯಾಡ್ರಿ, ಸಾರಿಗೆ ಯೂಸ್ ಮಾಡ್ಕೋಬೋದು ನೀವು, ಇಲ್ಲ ಹಂಗೆ ತಿಂದರೂ ಕೂಡ ಚೆನ್ನಾಗಿರ್ತೈತೆ ರೀ. ಈಗ ಇದು ನೋಡ್ರಿ ಬ್ಯಾಳಿ ನಮ್ಮದು ನೆಂದತ್ರಿ ಆಲ್ರೆಡಿ. ಇದ್ರೊಳಗಿಂದ ನೀರನ್ನು ತೆಗೀನ್ರಿ ನಾವು. ನೀರು ತೆಗ್ದೇನು ನೋಡ್ರಿ. ಈಗ ಇದೆಲ್ಲ ನಾನೀಗ ಒಂದು ದೊಡ್ಡ ಪಾತ್ರೆಗೆ ಹಾಕೊಳಕತ್ತೀನಿ ರೀ.
ಎಷ್ಟು ನೀರಿರಬಾರ್ದ್ರ ನಮ್ಮ ಬ್ಯಾಳಿ ಒಳಗೆ. ಇದು ನೋಡ್ರಿ ಮಾವಿನಕಾಯಿ ಬೆನ್ನನ್ನು ತೆಗೆದ ಸಣ್ಣಗನ ನಾನು ಇಲ್ಲಿದ್ರೆ ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಹಂಗೆ ಮೆಣಸಿನ್ಕಾಯಿ ಒಂದೆರಡು, ಒಂದು ಸ್ವಲ್ಪ ಒಂದು 5ರಿಂದ 6 ಕರಿಬೇವಿನ ಸೊಪ್ಪನ್ನು ನೀಟಾಗಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಒಂದಿಷ್ಟು ಹಸಿದು ಒಂದಿಷ್ಟು ಫ್ರೈನಲ್ಲಿ ಕೂಡ ನಾವು ಹಾಕಿದ್ದೀವಿ ರೀ. ಅದಕ್ಕೆ ರುಚಿಗೆ ಅನುಸಾರ ಉಪ್ಪು ಹಾಕಿ ಇದನ್ನು ನೀಟಾಗಿ ಕೈ ತೊಳ್ಕೊಂಡು ಮಿಕ್ಸ್ ಮಾಡ್ಬೇಕ್ರಿ. ಮೊದಲಿಗೆ ಇಷ್ಟೇ ಮಿಕ್ಸ್ ಮಾಡ್ಬೇಕ್ರಿ ನಾವು, ಮತ್ತೇನು ಹಾಕಕ್ಕೆ ಹೋಗ್ಬೇಡ್ರಿ. ಈಗ ನಾವು ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತಂದ್ರೆ ರೀ, ನಮ್ಮ ಕೋಸಂಬರಿಯಲ್ಲಿ ಎಲ್ಲ ನಮ್ಮ ಮಾವಿನಕಾಯಿ ಹುಳಿ ಅಂಶ ಅದ್ರೊಳಗೆ ನೀಟಾಗಿ ಸೇರತ್ರಿ. ಮತ್ತು ಜಾಸ್ತಿ ನೀರು ನೀರು ಬಿಡಂಗಿಲ್ಲ ರೀ ಅದು. ಇವಾಗಲೇ ಏನೇನು ನೀರು ಬಿಡ್ಬೇಕು ಎಲ್ಲ ಬಿಟ್ಕೊಂಡ್ಬಿಡ್ತೈತ್ರಿ ಅದು. ಆ ನಂತರ ನಮಗೆ ನೀರು ಬಿಡೋ ಅಂಶ ಏನೂ ಇರಂಗಿಲ್ಲ ರೀ. ಅದಕ್ಕೋಸ್ಕರ ನೋಡ್ರಿ ಮೊದಲಿಗೆ ನಾವು ಅಷ್ಟೇ ಸಾಮಗ್ರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ನಂತರ ನೋಡ್ರಿ ಅದ್ರೊಳಗೆ ಒಂದು ಅರ್ಧ ಸೌತಿಕಾಯಿ ತೊಗೊಂಡೀನಿ ರೀ ನಾನು, ದೊಡ್ಡದಿತ್ತಂತೇಳಿ. ಹಂಗೆ ಒಂದು ಕ್ಯಾರೆಟ್ ರೀ, ಅದನ್ನ ಈಗ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ತುರ್ದು ಇಟ್ಕೊಂಡಿದ್ದು ಹಾಕೊಳ್ರಿ. ಹಂಗೆ ಕೊತ್ತಂಬರಿ ಸೊಪ್ಪು ಹಾಕೊಳ್ರಿ. ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕಾದರೂ ಹಾಕೋಬಹುದು, ಇಷ್ಟೇ ಹಾಕೋಬೇಕಂತ ಏನಿಲ್ಲ ರೀ. ಇದ್ರ ಜೊತೆಗೆ ನೋಡ್ರಿ ಬೇಕು ಅಂದ್ರೆ ನೀವು ಸ್ವಲ್ಪ ಹಸಿ ಶುಂಠಿ ಹಾಕೊಳ್ರಿ, ಸ್ವಲ್ಪ ಹಿಂಗೆ ಹಾಕೊಳ್ರಿ. ಈಗ ನಾ ಒಗ್ಗರಣೆ ಹಾಕೊಳಕತ್ತೀನಿ ರೀ. ನಾ ಇಲ್ಲೇ ಶುಂಠಿ ಮತ್ತು
ಪಕ್ಕದ ಮನೆಯವರು ಜೋರಾಗಿ ರೊಟ್ಟಿ ಮಾಡಾಕತ್ತಾರ.
ಹಿಂಗನ್ನ ಹಾಕಾಕತ್ತಿಲ್ರಿ. ಶುಂಠಿ ನಮ್ಮ ಬ್ಯಾಸ್ಗೆ ಚಾಲು ಆತಂದ್ರೆ ನಾನು ಭಾಳ ಅವಾಯ್ಡ್ ಮಾಡ್ತೀನಿ ರೀ. ಹಾಗಾಗಿ ನಾ ಶುಂಠಿನ ಹಾಕಾಕತ್ತಿಲ್ಲ ರೀ. ನಮ್ದು ಹೀಟ್ ಬಾಡಿ ಇರೋದ್ರಿಂದ ನಮ್ಗೆ ಹೀಟ್ ಆಗುತ್ತೆ, ಅದಕ್ಕೋಸ್ಕರ ನಾ ಶುಂಠಿ ಅವಾಯ್ಡ್ ಮಾಡೀನಿ ರೀ. ನೀವು ಬೇಕಂದ್ರೆ ಸ್ವಲ್ಪ ಹಾಕೋಬೋದು ರೀ. ಅದ್ರ ಹಾಕಿ ನಾವು ಮಾವಿನಕಾಯಿಂದ ಮಾಡಾಕತ್ತೀವಲ್ರಿ, ಶುಂಠಿ ಮತ್ತು ಇದು ಹಿಂಗೆ ಅವಶ್ಯಕತೆ ಇಲ್ರಿ. ಇಂಗು ಶುಂಠಿ ಇಲ್ದನ ನಮ್ಮ ಮಾವಿನಕಾಯಿಂದ ಮಾಡ್ತಿರುವಂಥ ಈ ಕೋಸಂಬರಿ ಭಾಳ ರುಚಿಯಾಗಿರ್ತೈತೆ ರೀ. ಈ ಕೊಬ್ಬರಿ ನೋಡ್ರಿ ನಾನು ತುರ್ಕೊಂಡೇನಿ ರೀ. ಒಂದು ಬಟ್ಲ ಎಷ್ಟು ಬೇಕಾದಷ್ಟು ಹಾಕೋಬೋದು ರೀ. ಕೊಬ್ಬರಿ ನಾವು ಎಷ್ಟು ಹಾಕೋತೀವಿ ಅಷ್ಟು ರುಚಿಯಾಗಿರ್ತೈತೆ. ನೀವು 2 ಹೋಳಿಗೆ ಹಾಕೋಬೋದು, ಒಂದೇ ಹೋಳಿಗೆ ಹಾಕೋಬೋದು, ನಿಮಗೆ ಎಷ್ಟು ಬೇಕಷ್ಟು ಹಾಕೋಬೋದು ರೀ. ಈ ಕೊಬ್ಬರಿ ತುರ್ಕೊಂಡಿದ್ದನ್ನು ನೋಡ್ರಿ ಇದ್ರ ಮೇಲೆ ಹಾಕೊಳಕತ್ತೀನಿ ರೀ. ಹಿಂಗೆ ಹಾಕ್ಬೇಕ್ರಿ ನಾವು. ಮೊದಲಗನ ಎಲ್ಲ ಹಾಕಿ ಎಲ್ಲ ಒಂದೇ ಸಾರಿ ಕಲಸ್ಬಾರ್ದ್ರಿ. ಇದು ಕೋಸಂಬರಿ ಮಾಡುವಂಥ ಒಂದು ಟೆಕ್ನಿಕ್ ರೀ. ಹಿಂಗೆ ಮಾಡೋದ್ರಿಂದ ನೋಡ್ರಿ ನಮ್ಮ ಕೋಸಂಬರಿ ಭಾಳ ಹೊತ್ತಿನ ತನಕ ನಮಗೆ ಹಾಳಾಗಂಗಿಲ್ಲ ರೀ, ನೀರು ನೀರು ಆಗಂಗಿಲ್ಲ ರೀ. ಕೋಸಂಬರಿ ಅನ್ನೋದು ಉದುರು ಉದುರು ಪುಡಿ ಪುಡಿ ಇರ್ತೈತೆ ರೀ. ಇದನ್ನು ನಾವು ಕಲ್ಸೋದು ಯಾವಾಗ ಕಲಿಸ್ಬೇಕು ಗೊತ್ತೇನ್ರಿ? ನಾವು ಈಗ ಊಟಕ್ಕೆ ಕೂಡ್ತೀವಿ ಅಂದಾಗ ಕಲಿಸ್ಬೇಕ್ರಿ. ಅವಾಗ ಏನಾಗತ್ತೆ ರೀ, ನಮ್ಮ 4ರಿಂದ 5 ತಾಸಲ್ಲ 6 ತಾಸು ಬಿಟ್ಟರು ಕೂಡ ಕೋಸಂಬರಿ ಹಾಳಾಗಂಗಿಲ್ಲ ರೀ. ಹಿಂಗೆ ಕಲ್ಸೋದ್ರಿಂದ ನಾವು ಒಂದೇ ಸಲ ಎಲ್ಲನೂ ಹಾಕಿ ಕಲಸಿ ಇಟ್ಬಿಟ್ವಿ ಅಂದ್ರೆ ನೀರು ನೀರು ಬಿಡುತ್ರಿ, ಮತ್ತು ಕೋಸಂಬರಿ ಬೇಗನೆ ಹಾಳು ಆಗತ್ತೆ ರೀ. ಹಾಗಾಗಿ ಈ ಕಲಸುವಂಥ ಟೆಕ್ನಿಕನ್ನು ನೀವು ಉಪಯೋಗಿಸಿದ್ರಿ ಅಂತಂದ್ರೆ ಕೋಸಂಬರಿ ಭಾಳ ಹೊತ್ತಿನ ತನಕ ಫ್ರೆಶ್ ಆಗಿರ್ತೈತೆ ರೀ. ನೀವೆಲ್ಲನ ತೊಗೊಂಡು ಹೋಗ್ಬೇಕು ಅಂದರೂ ಕೂಡ ಎಲ್ಲ ಒಂದೇ ಸಾರಿ ಕಲಿಸ್ಬೇಡ್ರಿ, ಇಷ್ಟೆಲ್ಲ ಹಾಕ್ಕೊಂಡು ಮುಚ್ಚಿಟ್ಕೊಂಡು ಹೋಗ್ರಿ. ಆಮೇಲೆ ನೋಡ್ರಿ ಗುಡಿಗೂ ತೊಗೊಂಡು ಹೋಗ್ತಿರಲ್ಲ ನಾಳೆಗೆ ರಾಮನವಮಿಗೆ, ಹಿಂಗೆ ತೊಗೊಂಡು ಹೋಗ್ರಿ ನೀವು ಕಲಸ್ಲಾರ್ದನ. ನಾವು ಮೊದ್ಲೇನು ತೋರಿಸಿದ್ನಲ್ಲ ಹಂಗೆ ತೊಗೊಂಡು ಹೋಗಿ ಅಲ್ಲಿ ನೀವು ದೇವಸ್ಥಾನದಲ್ಲಿ ಕೊಡಬೇಕಾಗಾರ ಕಲಿಸಿ ಕೂಡ ಕೊಡ್ಬೋದು ರೀ ನೀವು. ಕೆಲವೊಬ್ಬರು ದೇವಸ್ಥಾನಕ್ಕೆ ಪ್ರಸಾದ ನೈವೇದ್ಯ ರೂಪದಲ್ಲಿ ನೈವೇದ್ಯನ ಕೋಸಂಬರಿನ ಒಯ್ತಾರೆ ರೀ, ಅಂಥವ್ರಿಗೆ ಹೇಳಾಕತ್ತೀನಿ ರೀ. ನೀವು ಮನ್ಯಾಗ ಮಾಡ್ಬೇಕಂದ್ರೆ ದೇವ್ರ ನೈವೇದ್ಯ ಸಲ್ಲಿಸೋ ಮುಂದಾಗ ಕಲಿಸಿ ಸಲ್ಲಿಸ್ರಿ. ಈಗ ನಮ್ಮದೆಲ್ಲ ಮಿಕ್ಸ್ ಆಯಿತು, ಎಲ್ಲ ರೆಡಿ ಆಯ್ತು ರೀ. ಈಗ ನೋಡ್ರಿ ಸರ್ವ್ ಕೂಡ ಮಾಡಿದ್ದೀವಿ ನಾವು.
ಈಗ ಒಂದು ಬೌಲ್ನಾಗ ಹಾಕಿ ತಿನ್ನಾಕ ಕೊಟ್ಟು ಬಿಟ್ರೆ ಅಂದ್ರೆ ನೋಡ್ರಿ, ಆಹಾಹಾ, ಸೂಪರ್ ಆಗಿರುವಂಥ ನಾಲಿಗೆ ರುಚಿ ಕೊಡುವಂಥ ಮಾವಿನಕಾಯಿಂದ ಮಾಡಿರುವಂಥ ಕೋಸಂಬರಿ ಅಂದ್ರೆ ಹೇಳಬೇಕಾ ಬಂಧುಗಳೇ, ಎಕ್ಸಲೆಂಟ್ ಟೇಸ್ಟ್ ಇರ್ತೈತ್ರಿ. ನಿಮ್ಮ ಹತ್ರ ಮಾವಿನಕಾಯಿ ಇಲ್ಲ ಅಂತಂದ್ರೆ ಲಿಂಬೆಹಣ್ಣು ಕೂಡ ಹಾಕಿ ಮಾಡ್ಕೋಬಹುದ್ರಿ. ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಯಾವ ಸೀಸನ್ನಲ್ಲಿ ಏನು ಸಿಗ್ತೈತೆ ಅದು ಹಾಕಿ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಚಲೋ ರೀ, ಮತ್ತು ನಾಲ್ಗೆಗೆ ರುಚಿ ರೀ, ಎಕ್ಸಲೆಂಟ್ ಆಗಿರುವಂಥ ಟೇಸ್ಟ್ ಕೊಡ್ತೈತ್ರಿ. ಹಾಗಾಗಿ ನಾ ಇವತ್ತು ಮಾವಿನಕಾಯಿನ ಉಪಯೋಗಿಸಿ ನಿಮ್ಮ ಕೋಸಂಬರಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಟ್ಟಿನಿ. ಇಷ್ಟ ಆಯಿತು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಯಾವ ರೀತಿ ಮಾಡೋದಂತ ಅರ್ಥ ಆಯ್ತೋದಿಲ್ರಿ, ಟ್ರೈ ಮಾಡಿರಿ. ಇವಾಗ ತಿಂದು ಕೂಡ ನಾನು ನಿಮಗೆ ಟೇಸ್ಟ್ ಹೆಂಗೈತೆ ಅಂತ ಹೇಳಾಕತ್ತೀನಿ ರೀ. ಆಹಾಹಾ, ಸಖತ್ತಾಗೈತ್ರಿ ನಮ್ಮ ಮಾವಿನಕಾಯಿಂದ ಮಾಡಿರುವಂಥ ಈ ಕೋಸಂಬರಿ ನೋಡ್ರಿ. ಬಾಯಾಗೆಲ್ಲ ಹಾಲು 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 ಹಾಲು, ನಮ್ಮ ಬೇಳೆಯನ್ನು ಅಗದಗದು ತಿಂತೀವಲ್ರಿ ನಾವು, ಬಾಯಾಗೆಲ್ಲ ಹಾಲು ಬರ್ತಿರ್ತೈತ್ರಿ, ಬಾಯಲ್ಲಿ ಜೊಲ್ಲು ಸುರಿತೈತೆ ಅಂತಲೇ ಹೇಳ್ಬೋದ್ರಿ. ಇದನ್ನು ನೋಡ್ತಾ ಇದ್ರೆ ನಮ್ಮ ಕೋಸಂಬರಿ ಅಂದ್ರೆ ಬಾಯಾಗ ಜೊಲ್ಲು ಸುರಿತೈತ್ರಿ. ಅರ್ಥ ಆಯ್ತದಲ್ರಿ? Thanks for watching, bye.